Hi guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗು ಶುರು ಮಾಡ್ತಾ ಇರೋದು, ಅದು ಸುಮಾರು ದಿನ ಆಗೋಯ್ತು ವ್ಲಾಗ್ ಮಾಡಿ. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ಎರಡು ಗಂಟೆ ಮಧ್ಯಾಹ್ನ. ಇದೇನಿದು ಎರಡು ಗಂಟೆ ಮಧ್ಯಾಹ್ನದಲ್ಲಿ ಇಷ್ಟೊಂದೆಲ್ಲ ನೆರಳಿದೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಬ್ರೀಡಿಂಗ್ ಸೀಸನ್ ಸ್ಟಾರ್ಟ್ ಆಗಿರುವಂಥದ್ದು ಬರ್ಡ್ಸ್ದು. ಸೊ ಆಲ್ರೆಡಿ ಮಳೆಗಾಲ ಸ್ಟಾರ್ಟ್ ಆಗಿದೆ. ನಿಮ್ಮ ಕಡೆಗೂ ಕೂಡ ಆಲ್ರೆಡಿ ಮಳೆ ಬರ್ತಾ ಇರುತ್ತೆ. ಎಷ್ಟೊಂದು ಜನ ಮೆಸೇಜ್ ಮಾಡ್ತಾ ಇದ್ರಿ, ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ಹೇಳಿದ್ದೀರಾ. ಸ್ಟಾರ್ಟಿಂಗ್ ಮಳೆ ಆದಾಗ ಎಷ್ಟೊಂದು ಜನ ಕೇಳಿದ್ರಿ, ಬ್ರೋ ಇವಾಗ ಮಳೆ ಇಡಬೇಕು, ಬಾಕ್ಸ್ ಬ್ರೀಡಿಂಗ್ ಬಾಕ್ಸ್ ಇಡಬೇಕಾ ಅಂತ. ಸೊ ಇಲ್ಲ, ಈಗ ನಾವು ಬ್ರೀಡಿಂಗ್ ಬಾಕ್ಸ್ನ ಕೊಡ್ಬೋದು. ನಾನು ಕೂಡ ನಮ್ಮ ಬರ್ಡ್ಸ್ಗಳನ್ನ ಆಲ್ರೆಡಿ ಪೇರಿಂಗ್ಗೆ ಬಿಟ್ಟಿದ್ದೀನಿ, ಬ್ರೀಡಿಂಗ್ ಬಾಕ್ಸ್ ಕೂಡ ಕೊಟ್ಟಿದ್ದೀನಿ. ಸೊ ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವೀಡಿಯೋದಲ್ಲಿ ಒಂದಷ್ಟು ಹೇಳ್ತೀನಿ ಡೀಟೇಲ್ಸು, ಬಟ್ ಡೀಟೇಲಾಗಿ ಒಂದು ವೀಡಿಯೋ ಮಾಡ್ತೀನಿ ಕೇಜ್ ಅಪ್ಡೇಟ್ ಅಂತ. ಸೊ ಆ ಕೇಜ್ ಅಪ್ಡೇಟಲ್ಲಿ ನಿಮಗೆ ನಾನೇನು ಇದು ಕೇಜ್ಗೆ ಬರ್ಡ್ಸ್ ಎಲ್ಲ ಬಿಟ್ಟಿದ್ದೀನಿ, ಪ್ರತಿಯೊಂದು ಬರ್ಡ್ ಪ್ರತಿಯೊಂದು ಪೇರ್ ಬಗ್ಗೆನೂ ನಾನು ಹೇಳ್ತಾ ಹೋಗ್ತೀನಿ. ಪ್ರ ಪ್ರತಿಯೊಂದು ಪೇರ್ ಬಗ್ಗೆನೂ ಹೇಳ್ತೀವಿ ಅಂತಂದರೆ ಆಲ್ಮೋಸ್ಟು ಒಂದು ಹದಿನೇಳು ನಿಮಿಷ ಇಪ್ಪತ್ತು ನಿಮಿಷ ಬೇಕು. ಸೊ ಹಂಗಾಗಿ ಸ್ವಲ್ಪ ನೋಡ್ಕೊಂಡು ಹೇಳ್ಬೇಕು. ಆಮೇಲೆ ನಾನು ನಿಮ್ಗೆ ಹೇಳಿದ್ನಲ್ಲ, ಎಷ್ಟು ಒಂದು twenty eight twenty nine degree ಬಂದಾಗ ಮಾತ್ರ ನಾವು ಬ್ರೀಡ್ ಮಾಡ್ಸೋಕ್ಕಾಗೋದು ಅಂತ. ಈಗ ಇವತ್ತಿಂದ ಆ್ಯಕ್ಚುಲಿ ಹದಿನೆಂಟನೇ ತಾರೀಕಿಂದನೇ ಮಳೆ ಶುರುವಾಗಿದೆ. ಹದಿನೆಂಟನೇ ತಾರೀಕಿಂದನೇ ನೀವು ಲೆಕ್ಕ ಹಾಕೊಂಡ್ರೆ ತರ್ಟಿ ತ್ರೀ ಇತ್ತು ಅವಾಗೆಲ್ಲ, thirty three thirty two thirty ಒನ್ನಿಗೆ ಬಂತು, ಆಮೇಲೆ ತರ್ಟಿಗೆ ಬಂತು. ಇವಾಗ ಫೈನಲ್ ಲೋಯೆಸ್ಟ್ ಅಂದರೆ ಟ್ವೆಂಟಿ ಟೂ ಡಿಗ್ರೀಸು, ಹೈಯೆಸ್ಟ್ ಅಂತಂದರೆ ಟ್ವೆಂಟಿ ಏಯ್ಟ್ ಡಿಗ್ರೀಸ್ ಆಗಿದೆ. ಸೊ ಇವನ್ ಟ್ವೆಂಟಿ ನೈನು ಅಲ್ಲ, ಟ್ವೆಂಟಿ ಏಯ್ಟು. ಇವಾಗ ಈಗ ಎಷ್ಟಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈಗ ಟ್ವೆಂಟಿ ಏಯ್ಟ್ ಡಿಗ್ರಿ ಇದೆ. ಇವಾಗ ಸಂಜೆ ಹೋಗ್ತಾ ಹೋಗ್ತಾ ಟ್ವೆಂಟಿ ಸಿಕ್ಸು ಟ್ವೆಂಟಿ ಸೆವೆನು ಹಂಗೆ ಕಮ್ಮಿ ಆಗಿಬಿಡುತ್ತೆ. ಸೊ ಈ ಟೈಮಲ್ಲಿ ನೀವು ಆರಾಮಾಗಿ ನಿಮ್ಮ ಬರ್ಡ್ಸ್ಗಳನ್ನ ಬ್ರೀಡಿಂಗ್ ಮಾಡಿಸ್ಕೋಬೋದು. ಇದು ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಆಮೇಲೆ ಈಗಲೇ ನಾವು ಬ್ರೀಡಿಂಗ್ ಬಾಕ್ಸ್ನ ಕೊಟ್ಟರೆ ನೆಕ್ಸ್ಟು ಇನ್ನೂ ಚಳಿ ಆಗ್ತಾ ಬರುತ್ತಲ್ಲ ಜೂನ್ ಅಷ್ಟರೊಳಗೆ ಒಂದು ಕ್ಲಚ್ನ ತೊಗೋಬೋದು. ಅಂದರೆ ಜೂನು ಮುಗಿಯೋ ಜೂನು ಸ್ಟಾರ್ಟ್ ಆಗೋಷ್ಟ್ರೊಳಗೆ, ಜೂನ್ ಸ್ಟಾರ್ಟಿಂಗು ಆಮೇಲೆ ಆಮೇಲೆ ಬರ್ತಾ ಬರ್ತಾ ಇನ್ನೂ ಜಾಸ್ತಿ ಮಳೆ, ಇನ್ನೂ ಜಾಸ್ತಿ ಚಳಿ ಆಗುತ್ತೆ. ಸೊ ಅಷ್ಟರೊಳಗೆ ಇನ್ನೊಂದು ಈಗ ಫಸ್ಟ್ ಕ್ಲಚ್ ಒಂದು ತೊಗೊಬೋದು. ಇವಾಗ ನೋಡೋಣ, ನಮ್ಮ ಬರ್ಡ್ಸ್ಗಳನ್ನ ಬಿಟ್ಟಿದ್ದೀನಿ. ಜೊತೆಗೆ ಎಷ್ಟೊಂದು ಜನ ಪ್ರಶ್ನೆ ಕೇಳ್ತಾ ಇದ್ರಲ್ಲ ಏನಕ್ಕೆ ಮಾಡಿಲ್ಲ ಅಂತ. ಆ್ಯಕ್ಚುಲಿ ಏನಾಯ್ತು ಅಂತಂದರೆ ನನ್ನ ಮೊಬೈಲಿಗೆ ಟೆಕ್ನಿಕಲ್ ಇಶ್ಯೂ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಆಲ್ಮೋಸ್ಟ್ ಹತ್ತು ದಿನ ಆಯ್ತೇನೋ ಮೋಸ್ಟ್ಲಿ ವ್ಲಾಗ್ ಹಾಕಿ. ಸೊ ಇನ್ಮೇಲೆ ಡೇಟ್ ಡೈಲಿ ವ್ಲಾಗ್ ಹಾಕ್ತೀನಿ. ಬಟ್ ಡೈಲಿ ಹಾಕೋಕ್ಕಾಗುತ್ತಾ ಇಲ್ಲೋ ಗೊತ್ತಿಲ್ಲ, ಯಾಕೆಂದರೆ ಡೈಲಿ ನಮ್ಮ ಬರ್ಡ್ಸ್ಗಳು ಇವಾಗ ಬರ್ಡ್ಸ್ಗಳನ್ನ ಬ್ರೀಡಿಂಗ್ ಬಿಟ್ಟಿರೋದ್ರಿಂದ ಡೈಲಿ ನಾನು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಹಾಕ್ತೀನಿ ಒಟ್ಟಿನಲ್ಲಿ. ಓಹೋ ನೋಡಿ, ನಮ್ಮ ಪಿಂಚು ಇಲ್ಲೇ ಮಲಗವಳೆ, ಅದು ಬಿಸಿಲಿಲ್ಲಲ್ಲ ಅದಕ್ಕೆ ಆರಾಮ ಮಲ್ಗೊಳೆ. ನೋಡಿ ಗೈಸ್, ಇವಾಗ ಏನು ನಾನು ಲಾಸ್ಟ್ ವಿಡಿಯೋ ಹಾಕಿದ್ದೆ, ಬೆವ್ತು ಹೋಗ್ತಾ ಇದೆ ರೂಮ್ ಒಳಗಡೆ ನಿಂತ್ಕೊಂಡು. ಇವಾಗ ಫುಲ್ಲು ಚಳಿ ಆಗ್ಬಿಟ್ಟಿದೆ. ತೋರಿಸ್ತೀನಿ ಬನ್ನಿ. ಓಕೆ, ಇವಾಗ ಓಪನ್ ಮಾಡೋಣ. ಆಲ್ರೆಡಿ ಎಲ್ಲ ನೀರೆಲ್ಲ ಇಟ್ಟಿದ್ದೀನಿ.
ನೋಡಿ ಗೈಸ್, ಎಲ್ಲದರಲ್ಲೂ ಇವಾಗ ಬರ್ಡ್ಸ್ ಇದಾವೆ. ಎಲ್ಲ ಇವಾಗ ಬರ್ಡ್ಸ್ಗಳನ್ನ ಸೆಟ್ ಮಾಡಿದ್ದೀನಿ. ಆಮೇಲೆ ಇವು ಏನಂದರೆ ಎಕ್ಸ್ಟ್ರಾ ಬರ್ಡ್ಸ್ಗಳು ಇದರಲ್ಲಿದ್ದಾವೆ. ಎಲ್ಲನೂ ಇವಾಗ ಇಲ್ಲಿ ನೀಟಾಗಿ ಸೆಟ್ ಮಾಡಿದ್ದೀನಿ. ಮತ್ತು ನೋಡ್ಬೋದು, ಇದು ಮೊದಲನೇ ಪೇರ್ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನಾನು ಎಲ್ಲ ಪೇರ್ಗಳನ್ನ ಇವಾಗ ಸೆಟ್ ಮಾಡಿ ಬ್ರೀಡಿಂಗ್ ಬಾಕ್ಸ್ ಕೂಡ ಕೊಟ್ಟಿದ್ದೀನಿ. ಈಗ ಜಸ್ಟು ಇವಾಗ ಕೊಟ್ಟಿರೋದು ಜಸ್ಟು. ಸೊ ಇನ್ನು ನೋಡಬೇಕಾಗಿದೆ, ಏನು ಇನ್ನು ಇವಾಗ ಕೊಟ್ಟಿರೋದಲ್ವಾ, ಇವಾಗಲೇ ಗೊತ್ತಾಗಲ್ಲ. ಸೊ ಇವಾಗ ನೀವೆಲ್ಲರೂ ಕೂಡ ಆರಾಮಾಗಿ ಬ್ರೀಡಿಂಗ್ನ ಮಾಡಿಸ್ಕೊಳ್ಳಿ ಬರ್ಡ್ಸ್ಗಳ್ದು. ನೀವು ಆರಾಮಾಗಿ ಇವಾಗ ಬ್ರೀಡಿಂಗ್ ಸೀಸನ್ ಸ್ಟಾರ್ಟ್ ಆಗಿದೆ ಎಲ್ಲ ಬರ್ಡ್ಸ್ಗಳ್ದು. ಈ ಬರೀ ಬಡ್ಜಿಸ್ನೇ ಅಂತಲ್ಲ, ಇವನ್ ಕಾಕ್ಟೇಲ್ಸು ಶುರು ಆಗಿದೆ. ಬಟ್ ನಾನು ಕಾಕ್ಟೇಲ್ಗಿನ ಬ್ರೀಡಿಂಗ್ ಬಾಕ್ಸ್ ನಾಳೆ ಕೊಡ್ತೀನಿ. ಬ್ರೀಡಿಂಗ್ ಬಾಕ್ಸ್ ಇನ್ನೂ ಕೊಟ್ಟಿಲ್ಲ, ಕೊಡ್ಬೇಕು ಅವ್ರಿಗೂ. ಮರ್ತೋಗ್ಬಿಟ್ಟಿದೆ ನೋಡಿ, ನಿಮ್ಗೆ ಮಾತಾಡ್ತಾ ಇದ್ದಂಗೆ ನನ್ಗೆ ನೆನಪಾಗೋದು, ಆವಾಗಲೇ ಮರ್ತೋಗ್ಬಿಟ್ಟಿದೆ. ಕಾಕ್ಟೇಲ್ಗಳಿಗೆ ಕೊಡ್ಬೇಕು ಇವಾಗ. ಸೊ ನೋಡಿ ಗೈಸ್, ಇವಾಗ ಡಿಗ್ರಿ ತೋರಿಸ್ತೀನಿ ನಿಮಗೆ. ಟ್ವೆಂಟಿ ಏಯ್ಟ್ ಡಿಗ್ರಿ ಇದೆ ಬೆಂಗಳೂರು, ಟ್ವೆಂಟಿ ಏಯ್ಟ್ ಡಿಗ್ರಿ. ಅಲ್ಲೇ ನೋಡಿ ಟ್ವೆಂಟಿ ಫೋರು ಲೋಯೆಸ್ಟು ಹೈಯೆಸ್ಟು ಇಲ್ಲಿ ತೋರಿಸುತ್ತೆ ನೋಡಿ, highest lowest twenty eight highest. ಈ ಥರ ಒಳ್ಳೆ ಕ್ಲೈಮೇಟ್ ಇದೆ ಇವಾಗಂತೂ. ನಿಜವಾಗ್ಲೂ ಬರ್ಡ್ಸ್ಗಳಿಗೆ ಬ್ರೀಡಿಂಗ್ ಮಾಡೋಕೆ ಒಳ್ಳೆ ಸೀಸನು, ಅದಕ್ಕೆ ಇದನ್ನ ಬ್ರೀಡಿಂಗ್ ಸೀಸನ್ ಅಂತಾರೆ. ಸೊ ಇವಾಗ ಎಷ್ಟೊಂದು ಜನ ಆ ವಿಡಿಯೋದಲ್ಲಿ ಕಮೆಂಟ್ ಹಾಕಿದ್ರಿ, ಅವ ಕಮೆಂಟ್ಗಳಿಗೆಲ್ಲ ಉತ್ತರನ ಕೊಡೋಣ. ಯಾವ ಆ್ಯಂಗಲಲ್ಲಿ ಇಡೋಣ? ಈ ಆ್ಯಂಗಲ್ ಇಡೋಣ. ಹ್ಮ್ ಈ ಆ್ಯಂಗಲಲ್ಲೇ ಇಡೋಣ. ಅದು ಲೈಟ್ ಹಾಕಿದ್ದೀನಲ್ಲ ಗೈಸ್, ಅದೇನಾಗ್ತೈತೆ ಬ್ಲಿಂಕ್ ಹೊಡಿತೈತೆ, ಅದು ರೆಡಿ ಮಾಡಬೇಕು. ಇವತ್ತಿನ ಮೊದಲನೇ ಕಮೆಂಟ್ ಬಂದ್ಬಿಟ್ಟು ಕಮೆಂಟ್ ಮಾಡಿರೋದು ಶಿಲ್ಪಾ ಅವರು, bro love bird soft food videos ಮಾಡಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಇವಾಗ ಮಾಡ್ತೀನಿ. ಇವಾಗ ಬ್ರೀಡಿಂಗ್ ಸೀಸನ್ ಆಗಿರೋದ್ರಿಂದ ನಾನು ಸಾಫ್ಟ್ ಫುಡ್ ವಿಡಿಯೋಸ್ ಹೊಸದಾಗೂ ಮಾಡ್ತೀನಿ. ನೆಕ್ಸ್ಟ್ ಸ್ಟಾರ್ ಗೇಮರ್ ಕಮೆಂಟ್ ಮಾಡಿರೋದು hi bro hi. Budgies lover ಅವ್ರು ಕಮೆಂಟ್ ಮಾಡಿರೋದು ಬ್ರೋ ಬಜ್ಜೀಸ್ ಬ್ರೀಡ್ ಮಾಡಿಸ್ಬೋದಾ? ಹ್ಞೂ ಬ್ರೋ ಮಾಡಿಸ್ಬೋದು, ಇವಾಗ ಒಳ್ಳೆ ಬ್ರೀಡಿಂಗ್ ಸೀಸನು, ಇವಾಗ ನಿಮ್ಮ ಬರ್ಡ್ಸ್ಗಳನ್ನ ಆರಾಮಾಗಿ ಬ್ರೀಡ್ ಮಾಡಿಸ್ಕೊಳ್ಳಿ ಬ್ರೋ. ನೆಕ್ಸ್ಟ್ ಅನೂಪ್ ಕುಮಾರ್ ಅವ್ರು ಕಮೆಂಟ್ ಮಾಡಿರೋದು when to start breeding cockatiels and budgies bro. ಇವಾಗ ಸ್ಟಾರ್ಟ್ ಮಾಡ್ಬೋದು ಈ ತಿಂಗಳಿಂದ, ಇಲ್ಲಾಂದ್ರೆ ನೀವು ನೆಕ್ಸ್ಟ್ ಜೂನ್ ಇಂದ ಜೂನ್ ಫಸ್ಟ್ ವೀಕ್ ಇಂದ ಸ್ಟಾರ್ಟ್ ಮಾಡ್ತೀನಿ ಅಂದ್ರೂ ಓಕೆ, ಪರವಾಗಿಲ್ಲ. ವಾಯ್ಸ್ ಯಾವ ಬರ್ತದೆ ನೋಡ್ಬೋದು ಬ್ರೋ, ವಾಯ್ಸ್ನ ಹೆಂಗ್ ನೋಡೋದು? <laughs> ವಾಯ್ಸ್ ನೋಡಕ್ಕಾಗಲ್ಲ. ಹೌದು ಹೌದು, ನಾನು ಅದ್ರಲ್ಲಿ ಮಿಸ್ಟೇಕ್ ಮಾಡಿದ್ದೆ. ವಾಯ್ಸ್ನ ನೋಡ್ಬೋದು ಅಂತ ಅಂತ ಕೇಳಿಸ್ಕೋಬೋದು ಅಲ್ವಾ, ಕರೆಕ್ಟು. ಇರ್ಲಿ ಬ್ರೋ, ಗೊತ್ತಾಗಿಲ್ಲ. ನೆಕ್ಸ್ಟ್ ಸುಮ್ ಸುನೀತಾ ಅವ್ರು ಕಮೆಂಟ್ ಮಾಡಿರೋದು bro new budgies four how to pairing. Pairing ಏನಿಲ್ಲ ನೋಡಿ, ಇವಾಗ ನಾನು ಏನ್ ಕಾಣ್ತಾ ಇದೆ, ಈ ತರ ಕಾಲೋನಿಲಿ ಬಿಟ್ಟರು ಕೂಡ ಪೇರ್ ಆಗ್ತವೆ, ಇಲ್ಲಾಂದ್ರೆ ಸಬ್ ಸಪ್ರೇಟ್ ಬಿಟ್ಟರು ಕೂಡ ಪೇರ್ ಆಗ್ತವೆ. ಅದು ಟೈಮ್ ತಗೊಳತ್ತಷ್ಟೇ. ಒಂದು ಈ ತರ ಬಿಟ್ರೆ ಬೇಗ ಪೇರ್ ಆಗ್ಬಿಡ್ತವೆ.
ಆ ಸಪ್ರೇಟ್ ಆಗಿ ಬಿಟ್ರೆ ಸ್ವಲ್ಪ ಟೈಮ್ ತಗೊಂತವೆ. ಹೇಳಕ್ಕಲ್ಲ, ಸಪ್ರೇಟ್ ಆಗಿ ಬಿಟ್ಟಾವು ಬೇರೆ ಬೇರೆ ಆಗ್ಬೋದು. ಅದು ಬಜ್ಜೀಸ್ ಮೇಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವತ್ತಿದ್ರು ನೀವು ಮೇಲ್ನ ತಗತಿದ್ರ ಅಂತಂದ್ರೆ ಆ ಮೇಲು ತುಂಬಾ ಅಗ್ರೆಸಿವ್ ಆಗಿರ್ಬೇಕು. ಮೇಲ್ ಅಗ್ರೆಸಿವ್ ಆಗಿಲ್ಲ ಅಂತಂದ್ರೆ ಅದು ಸರಿಯಾಗಿ ಪೇರ್ ಆಗಲ್ಲ, ಬೇಗನೂ ಪೇರ್ ಆಗಲ್ಲ. ಬ್ರೋ, ಬಜ್ಜೀಸ್ ಜೊತೆ ಫಿಂಚಸ್ ಮತ್ತೆ ಲುಟಿನೋಸ್ ನ ಬಿಡ್ಬೋದಾ? ಆ ಫಿಂಚಸ್ ಲುಟಿನೋಸ್ ಅಂದ್ರೆ ಯಾವ್ದು? ಲುಟಿನೋ ಕಾಕ್ಟೇಲ, ಲವ್ ಬರ್ಡ, ಆಫ್ರಿಕನ್ ಲವ್ ಬರ್ಡ ಯಾವ್ದು ಅಂತ ಸ್ಪೆಸಿಫೈ ಮಾಡಿ. ಆಫ್ರಿಕನ್ ಲವ್ ಬರ್ಡ್ಸ್ ಬಜ್ಜೀಸ್ ಜೊತೆಗೆ ಫಿಂಚಸ್ ನ ಬಿಡ್ಬೋದು, ಬಟ್ ಬಜ್ಜೀಸ್ ಒಂದೊಂದು ಟೈಮ್ ಫಿಂಚಸ್ ಕಚ್ಚಾಕೋ ಚಾನ್ಸಸ್ ಇರುತ್ತೆ. ಬಟ್ ಫಿಂಚಸ್ ಫಿಂಚಸ್ ಸಪ್ರೇಟ್ ಇರಬೇಕು, ಬಜ್ಜಿ ಸಪ್ರೇಟ್ ಇರಬೇಕು. ಆಮೇಲೆ ಕಾಕ್ಟೇಲು ಅಷ್ಟೇ, ಎಲ್ಲ ಸಬ್ ಸಪ್ರೇಟ್ ಇರ್ಬೇಕು. ಇವು ಯಾವ ಒಟ್ಟಿಗೆ ಇದ್ರೆ ನಿಜ ಕಚ್ಚಾಕ್ಬಿಡ್ತವೆ. ಸೊ ಹಂಗಾಗಿ ನೀವು ಕಾಕ್ಟೇಲು ಸಪ್ರೇಟ್ ಬಿಡಿ. ಲುಟಿನೋ ಆದ್ರೆ ಲುಟಿನೋ ಆಫ್ರಿಕನ್ ಲವ್ ಬರ್ಡ್ಸ್ ಅಂತೂ ಅವು ಸಪ್ರೇಟ್ ಇರ್ಲೇಬೇಕು, ಅವು ಬಜ್ಜೀಸ್ ಕಚ್ಚಾಕ್ತವೆ ಆರಾಮಾಗಿ, ಮತ್ತೆ ಫಿಂಚಸ್ ನ ಸಾಯಿಸೇ ಬಿಡ್ತವೆ. ಸೊ ಹಂಗಾಗಿ ನೀವು ಎಲ್ಲಾ ಬರ್ಡ್ಸ್ಗಳು ಕೂಡ ಸಬ್ ಸಪ್ರೇಟ್ ಕೇಜಲ್ಲಿ ಬಿಡಿ, ಅದರದೇ ಆದಂತ ಮ್ಯೂಟೇಷನ್ಸ್ ಜೊತೆ ಬಿಡಿ. ಆ, ಇವಾಗ ಬಜ್ಜೀಸ್ ಮತ್ತೆ ಫಿಂಚಸ್ ನ ಒಟ್ಟಿಗೆ ಬಿಡ್ಬೋದು, ಒಂದೊಂದ್ ಟೈಮ್ ಕಚ್ಚಾಕ್ಬಿಟ್ರೆ ಏನ್ ಮಾಡ್ತೀರಾ? ಸೊ ಹಂಗಾಗಿ ಸೇಫ್ ಸೈಡ್, ಸೇಫರ್ ಸೈಡ್ ನೀವು ಫಿಂಚಸ್ ನ ಸಪ್ರೇಟ್ ಬಿಡಿ, ಬಜ್ಜೀಸ್ ನ ಸಪ್ರೇಟ್ ಬಿಡಿ. ನೆಕ್ಸ್ಟ್ ಬ್ರೋ, ನಂದು ಒಂದು black eyes budgies breeding pair ಇತ್ತು, ಅದು ಮರಿ ಮಾಡಿದ್ಮೇಲೆ ಒಂದ್ ರೆಡ್ I ಬಂದಿದೆ ಹೆಂಗೆ ಅಂತ ಕೇಳಿದ್ದಾರೆ. ಅದು ಅದರ ಪೇರೆಂಟ್ಸ್ ಅಂದ್ರೆ ಅಥವಾ ಅದರ ಆನ್ಸಿಸ್ಟರ್ಸ್ ಏನಿರ್ತಾರೆ ಅದರಲ್ಲಿ ಅದರ ರೆಡ್ I blood line ಇರುತ್ತೆ, ಸೊ ಅದರಿಂದ ಬಂದಿರುತ್ತೆ ಬ್ರೋ. ನೆಕ್ಸ್ಟ್ ಬ್ರೋ, ನನ್ ಕನೂರ್ ಫಿಮೇಲ್ಗೆ ಹೆಡ್ ಮೇಲೆ ಕೂದಲು ಹೇರ್ ಇಲ್ಲ ಬ್ರೋ, ಹೋದ್ರೂ ಹೋಗುತ್ತಿದೆ ಬ್ರೋ. ಅದು ಅವಾಗ ಸ್ವಲ್ಪ ಏನಾಗುತ್ತೆ ಅಂದ್ರೆ ಬ್ರೋ, ಅದು ಮೋಲ್ಟಿಂಗ್ ಟೈಮಲ್ಲಿ ಉದುರೋಗಿ ಹೊಸ್ದಾಗ್ ಬರುತ್ತೆ. ಆ ಥರ ಏನಾರು ಆಗಿದ್ರೆ ಅದು ಬರುತ್ತೆ, ಏನ್ ತೊಂದ್ರೆ ಇಲ್ಲ. Next good morning Chetan, I need help from you. My albino female and lutino male hatched five eggs and out of that three eggs hatched and three six were for almost five days, but one by one dead. Please suggest what food must give to parent birds to feed six. ಮಾಮೂಲಿ ಇವಾಗ ಏನ್ ನಿಮ್ಮ ಬರ್ಡ್ಸ್ಗಳಿಗೆ ಏನ್ ಫುಡ್ನ ಕೊಡ್ತಾ ಇದ್ದೀರಾ ಅದೇ ಫುಡ್ನ ಕೊಡಿ. ಆ, ನವಣೆ ಆಗಿರ್ಲಿ, ಸಾಫ್ಟ್ ಫುಡ್ಸ್ ಆಗಿರ್ಲಿ, ಏನೇ ಇರ್ಲಿ, ಅವ್ ನಾರ್ಮಲ್ ಆಗಿ ಏನ್ ಕೊಡ್ತಾ ಇದ್ದೀರಾ ಅದನ್ನೇ ಕೊಡಿ. ನೀವೇನ್ ಡಿಫ್ರೆಂಟ್ ಆಗಿ ಏನ್ ಕೊಡಕ್ ಹೋಗ್ಬೇಡಿ, ನಾರ್ಮಲ್ ಆಗಿ ಏನ್ ಕೊಡ್ತೀರಾ ಅದನ್ನ ಕೊಡಿ ಸಾಕು. ಅವು ಆರಾಮಾಗಿ ಮತ್ತೆ ಆ, ಇದಾಗ್ತವೆ. ಆ, ಅದ್ರ ಪೇರೆಂಟ್ಸ್ಗಳು ತಿಂದೋಬಿಟ್ಟು ಅದ್ರ ಮಕ್ಳುಗಳಿಗೆ ತಿನ್ನಿಸ್ತವೆ. ಆಮೇಲೆ ಸ್ವಲ್ಪ ಗ್ರೀನ್ ಫುಡ್, ಸಾಫ್ಟ್ ಫುಡ್ಸ್ನ ಕೊಡಿ. ಆ, ಅಂದ್ರೆ ಯಾವ ಫುಡ್ ಗೊತ್ತಾ, ಹ್ಮ್ ಇದು ಸಬಾಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಈ ತರ ಸೊಪ್ಪುಗಳನ್ನ ಕೊಟ್ರೆ ನಿಮ್ಗೆ ತುಂಬಾ ಒಳ್ಳೇದು. ಈಗ ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು ಮೇಧಾ ಪ್ರವೀಣ್ ಅವ್ರು ಕಮೆಂಟ್ ಮಾಡಿರೋದು. ಹಾಯ್ ಸರ್, ನನ್ಗೆ ಮೊನ್ನೆ ತಾನೇ ಒಂದ್ ಲವ್ ಬರ್ಡ್ ಸಿಕ್ಕಿದೆ, ಬಟ್ ಅದು ಏನು ತಿಂತಿಲ್ಲ. ಅದು ತಿನ್ನುತ್ತೆ. ಲವ್ ಬರ್ಡ್ ಅಂದ್ರೆ ಬಜ್ಜಿ ಸೇನ ಅಂತಂದ್ರೆ ನೀವು ನವಣೆ ಅಂತ ಸಿಗುತ್ತೆ ಅಂಗಡಿಲಿ, ನವಣೆ ತಂದು ಹಾಕಿ. ಆ, ಇಲ್ಲ ಅರ್ಜೆಂಟಿಗೆ ನಿಮ್ ಮನೇಲೆ ಅಂತಂದ್ರೆ ನೀವು ಸೊಪ್ಪನ್ನ ತಂದು ಹಾಕ್ಬೋದು. ಆ, ಅದರ ಸೊಪ್ಪು ಬರುತ್ತಲ್ಲ, ಎಂತದು ಅದೇ ಹೇಳಿದ್ನಲ್ಲ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಯಾವ್ದಾರ ಸೊಪ್ಪು ಹಾಕಿದ್ರು ಅದು ತಿನ್ನುತ್ತೆ. ಅದನ್ನ ಕೇಜಲ್ಲಿ ಇಡ, ಕೇಜ್ ಇದ್ರೆ ಕೇಜಲ್ಲಿ ಇಡಿ, ಇಲ್ಲಾಂದ್ರೆ ಹಂಗೆ ಬಿಡಿ. ಇನ್ನ ಏನಾರ ಡೌಟ್ಸ್ ಇತ್ತು ಅಂತಂದ್ರೆ ಆ ಬರ್ಡ್ಸ್ ಬಗ್ಗೆ, ಆ ಬರ್ಡ್ದು ಪಿಕ್ ಬೇಕಾದ್ರೆ ನೀವು ವಾಟ್ಸಪ್ ಮಾಡ್ಬೋದು. ನಮ್ಮ ವಾಟ್ಸಪ್ ನಂಬರು ಆಲ್ರೆಡಿ ಡಿಸ್ಪ್ಲೇ ಆಗಿದೆ ಚಾನಲ್ದು, channel WhatsApp number already display ಆಗಿರುತ್ತೆ. ಆ ನಂಬರ್ಗೆ ವಾಟ್ಸಪ್ ಮಾಡಿ ಬರ್ಡ್ಸ್ ಫೋಟೋ, ಆ ಬರ್ಡ್ ಯಾವ ಥರ ಇದೆ, ಹೆಲ್ದಿ ಆಗಿದೆ ಏನು ಅಂತ ಎಲ್ಲ ಅಲ್ಲಿ ಡೀಟೇಲ್ಸ್ನ ಹೇಳ್ತೀನಿ ನಾನು. ಯಾಕಂದ್ರೆ ಬರ್ಡ್ ನೋಡ್ದಲೇ ಹೇಳಕ್ಕಾಗಲ್ಲ, ಆ ಬರ್ಡ್ ನೋಡಿದ್ರೆ ಗೊತ್ತಾಗುತ್ತೆ ಅದು ಊಟ ತಿಂದಿದೆಯಾ ಇಲ್ವಾ ಅಂತ. ಆಕ್ಚುಲಿ ಊಟ ತಿಂದಿರುತ್ತೆ, ಅದು ನೀವು ನೋಡ್ದಾಗೆಲ್ಲ ತಿನ್ಬೇಕು ಅಂತ ಏನಿಲ್ಲ. ಈಗ ನಾನು ಇವಾಗ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಇವ್ರು ಊಟ ತಿಂತಾ ಇಲ್ಲ ಅಂತ ನಾನು ಹೇಳಕ್ಕಾಗಲ್ಲ, ಯಾಕಂದ್ರೆ ನಾನು ಇಲ್ದಿರೋ ಟೈಮಲ್ಲಿ ತಿಂದಿರ್ತಾರೆ ಇವರು ಅಲ್ವಾ. ಸೊ ಆ ಥರ ಅದು ನೋಡಿ, ನವಣೆ ಕೊಡಂಗ್ರೆ ನವಣೆ ಕೊಡ್ಬೋದು ನೀವು. ನೆಕ್ಸ್ಟು ಕಮೆಂಟ್ ಬಂದ್ಬಿಟ್ಟು ವೆಂಕಿ ಅವ್ರು ಕಮೆಂಟ್ ಮಾಡಿರೋದು, I want cockatiel breeding pair ಅಂತ ಕಮೆಂಟ್ ಮಾಡಿದ್ದಾರೆ. ಬ್ರೋ ವಾಟ್ಸಪ್ ಮಾಡಿ ಬ್ರೋ, ನಾನು ನಿಮಗೆ ಹೇಳ್ತೀನಿ ಡೀಟೇಲ್ಸು ಕಾಕ್ಟೈಲ್ಸ್ ಬ್ರೀಡಿಂಗ್ ಬಗ್ಗೆ, ಬ್ರೀಡಿಂಗ್ ಪೇರ್ ಬಗ್ಗೆ. ನೋಡಿ ಗೈಸ್, ಆಕ್ಚುಲಿ ಇವತ್ತು ಎಲ್ಲ ಬರ್ಡ್ಸ್ಗಳು ಬ್ರೀಡಿಂಗ್ ಬಿಟ್ಟಿದೆ ಹೇಳಿದ್ನಲ್ಲ ನೋಡಿ, ಎಲ್ಲದ್ರಲ್ಲೂ ನಿಮಗೆ ಬರ್ಡ್ಸ್ ಕಾಣಿಸ್ತಾ ಇರ್ಬೋದು. ನಾನು ಮುಂದಿನ ವ್ಲಾಗಲ್ಲಿ ಅಥವಾ ಇನ್ನು ಫ್ಯೂಚರ್ ವ್ಲಾಗ್ಸಲ್ಲಿ ನಾನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಪ್ರತಿಯೊಂದು ಪೇರ್ ಬಗ್ಗೆನೂ. ಆಮೇಲೆ ಏನಂದ್ರೆ ಇದು ಡೈಲಿ ವ್ಲಾಗ್ ಮಾಡಿದ್ರೆ ಇವಾಗ ಏನಾಗುತ್ತೆ, ಬರ್ಡ್ಸ್ಗಳು ಡಿಸ್ಟರ್ಬ್ ಆಗ್ಬೋದು. ಯಾಕೆಂದ್ರೆ ಬರ್ಡ್ಸ್ ಎಲ್ಲ ಬ್ರೀಡಿಂಗ್ ಅಲ್ಲಿ ಇರ್ತವೆ. ನಾನು ಬಂದ್ಬಿಟ್ಟು ಡೈಲಿ ಇಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಮೋಸ್ಟ್ಲಿ ಇದಾಗ್ಬೋದು. ಬಟ್ ಒಟ್ನಲ್ಲಿ ನಾನು ಹಾಕ್ತೀನಿ ಖಂಡಿತವಾಗ್ಲೂ, ಇನ್ನ ರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕ್ತೀನಿ. ಓಕೆ ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಸಿಗೋಣ ಗೈಸ್ ಮುಂದಿನ ವ್ಲಾಗ್ ಅಲ್ಲಿ. ಆ ಜೊತೆಗೆ ಎಲ್ಲರೂ ಕೂಡ ಈ ವಿಡಿಯೋ ಲೈಕ್ ಮಾಡಿ, ಯಾಕಂದ್ರೆ ನಾವು ಇಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರ್ತೀವಿ. ಆ ಒಂದು ಖುಷಿಗೆ ಒಂದು ಮೋಟಿವೇಶನ್ ಬೇಕು ಅಂತಂದ್ರೆ ನೀವೆಲ್ಲ ನೋಡೋರೆಲ್ಲ ಲೈಕ್ ಮಾಡಿ ಸಪೋರ್ಟ್ನ ಮಾಡಬೇಕು. ಆ ನೀವ್ ಯಾರು ನೋಡ್ತಾ ಇದೀರಾ ದಯವಿಟ್ಟು ಲೈಕ್ ಮಾಡಿ. ಆ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಆಲ್ಮೋಸ್ಟ್ ಇವಾಗ ಇನ್ನೇನು ಏಯ್ಟ್ ಕೆ ರೀಚ್ ಆಗ್ತಾ ಇದೀವಿ, ಆದಷ್ಟು ಬೇಗ ಏಯ್ಟ್ ಕೆನೆ ರೀಚ್ ಆಗೋಣ. ಜೊತೆಗೆ ಟೆನ್ ಕೆಗೆ ನಾನು ಹೇಳಿದೀನಿ, ಟೆನ್ ಕೆಗೆ ಗಿವ್ ಅವೇ ಇದೆ ಅಂತ, ಟೆನ್ ಕೆ ಸಬ್ಸ್ಕ್ರೈಬರ್ಸ್ಗೆ. ಸೊ ಟೆನ್ ಕೆ ಸಬ್ಸ್ಕ್ರೈಬರ್ಸ್ಗೆ ಗಿವ್ ಅವೇ ಕೂಡ ಕೊಡೋಣ. ಸೊ ಇವಾಗ ಸದ್ಯಕ್ಕೆ ಏಯ್ಟ್ ಕೆ ನ ರೀಚ್ ಮಾಡೋಣ. ಆಮೇಲೆ ಎಲ್ಲರೂ ಕೂಡ ಲೈಕ್ ಮಾಡಿ, ಲೈಕ್ ಮಾಡಿದ್ರೆ ನಮ್ಗೊಂದು ಮೋಟಿವೇಶನ್ ಸಿಗುತ್ತೆ. ಓ, ಇಷ್ಟು ಜನ ನೋಡ್ತಾರೆ, ಇಷ್ಟು ಜನ ಲೈಕ್ ಮಾಡ್ತಾರೆ, ನಾವು ಕೂಡ ವ್ಲಾಗ್ ನ ಮಾಡ್ಬೇಕು ಅನ್ನೋದಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ಹಂಗಾಗಿ ಎಲ್ಲರೂ ಕೂಡ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಮುಗಿಸ್ತಾ ಇದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ ಒಂದಿಗೆ ಬರ್ತೀನಿ. ಅಲ್ಲಿವರೆಗೂ take care, bye bye. Actually ಇದು ಎರಡನೇ ಟೇಕು, ಯಾಕೆಂದ್ರೆ ಮೊದಲನೇ ಟೇಕು ಇದೆಲ್ಲ ಹೇಳಿದ್ದೆ ಡೈಲಾಗು, ಬಟ್ ಕ್ಯಾಮ್ರಾ ಆ ಕಡೆಗೆ <laughs> ಮಾಡಕ್ಬಿಟ್ಟಿದ್ದೆ. ಸಿಗೋಣ ಗೈಸ್.